ನನ್ನ ಎರಡನೆಯ ಪಂಥ ಕನ್ನಡದಲ್ಲೇ ಮಾತಾಡಬೇಕು ಅಂತ.
ಹಾಗೆ ಏರು ಯಂತ್ರ ಬಂತು. ಉಡುಗೆ ವೃತ್ತಕ್ಕೆ ಆಗಿತ್ತು. ಇಡೀ ಚಿತ್ರೀಕರಣದಲ್ಲಿ ಒಂದು ಪದವನ್ನು ಬಳಸಿದ್ದೀನಿ, ಎಲ್ಲಿ ಅಂತ ಹುಡುಕಿ ತಿಳಿಸಿ ಅಂತ.
ನಮಸ್ಕಾರ ಎಲ್ರಿಗೂ. ಇವತ್ತಿನ ಚಿತ್ರೀಕರಣಕ್ಕೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಏನಿದು ಇವತ್ತು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ನೀವು ಭಾವಿಸ್ತಾ ಇದ್ದೀರಾ? ಏನಂದ್ರೆ ಇದು ನನ್ನ ಎರಡನೆಯ ಪಂಥ ಕನ್ನಡದಲ್ಲೇ ಮಾತಾಡಬೇಕು ಅಂತ. ಹಿಂದೆ ಒಂದು ಚಿತ್ರೀಕರಣವನ್ನು ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದೆ. ತುಂಬ ಜನರು ಅದನ್ನು ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಹಾಗಾಗಿ ಇದು ಎರಡನೆಯ ಪಂಥವನ್ನು ನಾನು ತಗೊಳ್ತಾ ಇದ್ದೇನೆ. ಕನ್ನಡದಲ್ಲೇ ಮಾತಾಡಬೇಕು, ಎಲ್ಲೂ ಕೂಡ ಬೇರೆ ಭಾಷೆಯ ಪದವನ್ನು ಬಳಸೋ ಹಾಗಿಲ್ಲ ಅಂತ. ಹಾಗಾಗಿ ಇವತ್ತಿನ ಚಿತ್ರೀಕರಣದಲ್ಲಿ ನೋಡೋಣ, ಎಲ್ಲಾದರೂ ತಪ್ಪಿದ್ದಲ್ಲಿ ನೀವು ಹುಡುಕಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಇವಾಗ ನನ್ನ ಒಂದು ಚಿತ್ರೀಕರಣವನ್ನು ಸುಮಾರು ಹನ್ನೆರಡು ಗಂಟೆ ಮಧ್ಯಾಹ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ನನ್ನ ಮಗಳು ಶಾಲೆಗೆ ಹೋಗಿದ್ದಾಳೆ, ಅವಳನ್ನ ಇವಾಗ ಕರ್ಕೊಂಡು ಬರೋದಕ್ಕೆ ಹೋಗಬೇಕು. ಜೊತೆಗೆ ಇವಾಗ ಶ್ರಾವಣ ಮಾಸ ಶುರು ಆಯ್ತಲ್ಲ, ನನ್ನ ಗೆಳತಿಯೊಬ್ಬರು ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂತ ಪೂಜೆ ಮಾಡ್ತಾ ಇದ್ದೀನಿ, ಬನ್ನಿ ಅಂತ ಕರೆದ್ರು. ಅಲ್ಲಿ ಕೂಡ ಹೋಗಿ ಆನಂತರ ಮಗಳನ್ನ ಶಾಲೆಗೆ ಹೋಗಿ ಕರ್ಕೊಂಡ್ ಬರ್ತೀನಿ. ಗಂಟ್ಲಲ್ಲಿ ಹಿಡ್ದಾಗ ಹಿಡ್ದಾಗ ಆಗ್ತಾ ಇದೆ ಮಾತನಾಡುವಾಗ, ತುಂಬ ಯೋಚನೆ ಮಾಡಿ ಮಾತಾಡಬೇಕು. ನೋಡೋಣ ಎಲ್ಲಿ ತಪ್ಪಾಗತ್ತೆ, ಬೇಗ ನೀವು ಕಂಡುಹಿಡಿಬೇಕು, ಸರಿನಾ?
ಮನೆಯಿಂದ ಹೊರಟೆ. ಹಾಗೆ ಹೊರಡುವಾಗ ಅಂದ್ಕೊಂಡಿದ್ದೆ ಕೆಲವೊಂದು ದೃಶ್ಯಗಳನ್ನು ಚಿತ್ರೀಕರಿಸಬೇಕು ಅಂತ, ಆಮೇಲೆ ಸಾಧ್ಯ ಆಗಲಿಲ್ಲ. ಹಾಗೆ ಏರು ಯಂತ್ರ ಬಂತು, ಇವಾಗ ಕೆಳಗಡೆ ಇಳಿದು ಹೋಗ್ತೀನಿ. ಹಾಗೆ ನನ್ನ ಮಗಳ ಶಾಲೆಗೆ ಕೂಡ ಹೋಗಬೇಕು. ಸ್ವಲ್ಪ ಬೇಗ ಹೊರಟಿದ್ದೆ, ಅರಿಶಿನ ಕುಂಕುಮ ಮುಗಿಸ್ಕೊಂಡು ಆನಂತರ ಮನೆಗೆ ಬರೋಣ ಅಂತ. ನಾನು ಆ ದಿನ ಮತ್ತೇನು ಕೂಡ ಯಾವುದೇ ಚಿತ್ರೀಕರಣ ಮಾಡಿಲ್ಲ. ನಾನು ಮರುದಿನ ಮತ್ತೆ ಈ ಒಂದು ಚಿತ್ರೀಕರಣವನ್ನು ಮುಂದುವರಿಸ್ತೀನಿ.
ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ. ನಿನ್ನೆಯ ದಿನ ಒಂದು ಸ್ವಲ್ಪ ಚಿತ್ರೀಕರಣವನ್ನು ಮಾಡಿದ್ದೆ, ಆಮೇಲೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಮರುದಿನ ಮತ್ತೆ ನಾನು ಈ ಚಿತ್ರೀಕರಣವನ್ನು ಮುಂದುವರಿಸ್ತಾ ಇದ್ದೀನಿ. ಸಮಯ ಇವಾಗ ಹನ್ನೊಂದು ಗಂಟೆ. ನಾನು ಹೊರಗಡೆ ಹೊರಟಿದ್ದೀನಿ. ನನ್ನ ಮಗಳನ್ನು ನೃತ್ಯ ಕ್ಲಾಸಿಗೆ ಕಳುಹಿಸಿ ನಂತರ ನನಗೆ ಒಂದು ಅಂಗಡಿಗೆ ಹೋಗಿ ಸೀರೆ ತಗೋಬೇಕು. ಇವಾಗ ಹಬ್ಬಗಳ ಸಾಲೆ ಬಂತು, ಒಂದಾದರೂ ಸೀರೆ ತಗೋಬೇಕು ಅಂತ ಅಂದ್ಕೊಂಡು ನಾನು ಹೋಗ್ತಾ ಇದ್ದೀನಿ ಅಂಗಡಿಗೆ. ಆ ಅಂಗಡಿ ಹೆಸರನ್ನು ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ, ಸರಿನಾ? ಇವಾಗ ನಾವು ಹೊರಡೋಣ.
ನಾನು ಮನೆಯಿಂದ ಹೊರಟೆ ಇವಾಗ. ನನ್ನ ಅಚ್ಯುತ್ ಅವರು ಅನಘನ ನೃತ್ಯ ತರಗತಿಗೆ ಕಳ್ಸೋಕ್ಕೆ ಹೋಗಿದ್ದರು. ಆ ಒಂದು ತರಗತಿ ಮುಗಿಯೋದ್ರೊಳಗಡೆ ನಾವು ಪುನಃ ಬರಬೇಕಿತ್ತು ಖರೀದಿ ಎಲ್ಲ ಮಾಡಿಕೊಂಡು. ಆದರೆ ಅದು ಸಾಧ್ಯ ಆಗೋ ಕೆಲಸ ಅಂತ ಅನಿಸಿಲ್ಲ. ಯಾಕಂದರೆ ನಾನು ಹೋಗೋ ಅಂಗಡಿಯಲ್ಲಿ ತುಂಬಾ ಜನ ಇರ್ತಾರೆ. ಇವಾಗ ಹಬ್ಬಗಳ ಸಾಲೆ ಶುರು ಆಯಿತು, ಎಲ್ಲರೂ ಕೂಡ ಸೀರೆ ಖರೀದಿ ಮಾಡೋದಕ್ಕೆ ಬಂದಿರ್ತಾರೆ. ಹಾಗಾಗಿ ನೋಡಬೇಕು ಅಂತ ಹೊರಟ್ವಿ. ಇವಾಗ ನಮ್ಮ ವಾಹನದಲ್ಲಿ ಹೋಗ್ತಾ ಇದ್ದೀವಿ.
ವಾರಾಂತ್ಯದಲ್ಲಿ ನಾವು ಹೋಗಿರೋದ್ರಿಂದ ಸಂಚಾರ ದಟ್ಟಣೆ ತುಂಬಾ ಇತ್ತು, ವಾಹನಗಳೆಲ್ಲ ಹಾಗೆ ನಿಂತ್ಕೊಂಡಿತ್ತು. ಹಾಗೆ ನಾವು ಬಂದಿರೋದು ಉಡುಗೆ ವೃತ್ತಕ್ಕೆ ಆಗಿತ್ತು. ಅಲ್ಲಿ ಬಂದು ಸೀರೆ ಖರೀದಿ ಮಾಡಿದ್ದಾಯಿತು. ಅವತ್ತಿನ ದಿನ ಹಾಗೆ ಮುಗಿಸಿದ್ವಿ. ಇದು ಮರುದಿನ ನಾನು ಮತ್ತೆ ಚಿತ್ರೀಕರಿಸ್ತಾ ಇದ್ದೀನಿ. ನಾವಿವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಆಮೇಲೆ ಹೇಳ್ತೀನಿ.
ಸೊಳ್ಳೆನೂ ಉಪ್ಪಿಂದೊಳಗೆ ಸೊಳ್ಳೆ ಹಿಡಿಯೋಣ ಐಸ್ ತಿಂದವು ಅದಾಗ. ಹೌದು ಹೌದು.
ನಾವಿವಾಗ ನಮ್ಮ ಸ್ವಂತ ವಾಹನದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗ್ತಾ ಇದ್ದೀವಿ. ಆದಿಯೋಗಿ ಈಶಾ ಅಲ್ಲಿ ಹೋಗಿ ಬರೋಣ ಅಂತ ಸಾಕಷ್ಟು ಸಲ ಹೋಗಿದ್ದೀವಿ. ಇದು ನಾಲ್ಕನೇ ಸಲ ನಾವು ಹೋಗ್ತಾ ಇರೋದು. ಯಾಕೋ ಗೊತ್ತಿಲ್ಲ, ಈಶಾ ನನ್ನನ್ನು ತುಂಬ ಕರೀತಾ ಇರುತ್ತೆ, ನನಗೆ ತುಂಬ ಹೋಗಬೇಕು ಅಂತ ಅನಿಸುತ್ತೆ. ಏನೋ ಒಂಥರ ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಧ್ಯಾನ ಮಾಡಿ ಬಂದರೆ ಮನಸ್ಸಿಗೆ ತುಂಬಾ ನೆಮ್ಮದಿ ಕೊಡುತ್ತೆ. ಹಾಗಾಗಿ ನಾನು ಸದ್ಗುರು ಅವರ ಮಾರ್ಗದರ್ಶನ ಧ್ಯಾನವನ್ನು ಕೂಡ ನಾನು ದಿನಾ ಮಾಡ್ತೀನಿ. ಅದರಿಂದ ಏನೋ ತುಂಬಾ ನನಗೆ ಖುಷಿ ಕೊಡುತ್ತೆ ಅಲ್ಲಿ ಹೋಗೋದು. ಎಲ್ಲಾದರೂ ಹೋಗೋಣ ಅಂದರೆ ನಾನು ಈಶಾಕ್ಕೆ ಹೋಗೋಣ ಅಂತಲೇ ಕೇಳ್ತೀನಿ. ನಮಗೆ ಆರಾಮಾಗಿ ಹೋಗೋಕ್ಕಾಗತ್ತೆ. ಹಾಗೆ ಅಲ್ಲೊಂದು ವಿಮಾನ ಕಾಣಿಸ್ತಾ ಇರ್ಬೋದು. ನಾನು ವಾಹನದಲ್ಲಿ ಕೂತ್ಕೊಂಡು ಚಿತ್ರೀಕರಿಸಿದೆ. ತುಂಬ ಕಾಣಿಸುತ್ತೆ, ತುಂಬ ಕೆಳಗಡೆಯಿಂದನೇ ವಿಮಾನಗಳು ಹಾರಾಡ್ತಾ ಇರುತ್ತೆ. ಹಾಗೆ ಇಲ್ಲೂ ಕೂಡ ಸಂಚಾರ ದಟ್ಟಣೆ ಸ್ವಲ್ಪ ಸ್ವಲ್ಪ ಸಿಗ್ತಾ ಇತ್ತು. ಅಲ್ಲಲ್ಲಿ ನಿಂತ್ಕೊಂಡು ಹಾಗೆ ಮುಂದುವರಿಸಿದ್ವಿ. ಇವಾಗ ಸದ್ಗುರು ಸನ್ನಿಧಿ ಹತ್ರ ಹತ್ರನೇ ಬಂದ್ವಿ. ಇಲ್ಲಿ ಹತ್ರ ಹತ್ರ ಬಂದ ಹಾಗೆ ನಮಗೆ ತುಂಬಾ ಖುಷಿಯಾಗತ್ತೆ. ಹಾಗೆ ನಮ್ಮ ಜೊತೆ ಯಾರಿದ್ದಾರೆ ಅಂತ ನೀವು ಕೇಳ್ಬೋದು. ನನ್ನ ನಾದ್ನಿ ಗಿರಿಜಾ ಮತ್ತು ನನ್ನ ಮೈದ್ನ ಅನಂತ, ಹಾಗೆ ಅಚ್ಯುತ್ ಅವರು, ನಾನು, ಅನಘ, ಇಷ್ಟು ಜನ ಸೇರಿಕೊಂಡು ಹೋಗ್ತಾ ಇದ್ದೀವಿ. ಹತ್ರ ಹತ್ರ ಹೋಗ್ತಿದ್ದಂಗೆ ಆದಿಯೋಗಿ ಸ್ವಲ್ಪ ತಲೆ ಮೇಲ್ಭಾಗ ಕಾಣಿಸುತ್ತೆ. ಆಹಾ, ಆಗ ಗುಡ್ಡದಿಂದ ನೋಡುವ ಖುಷಿನೇ ಬೇರೆ. ಹಾಗೆ ಆವತ್ತಿನ ದಿನ ವಾತಾವರಣವೂ ಕೂಡ ತುಂಬಾ ಚೆನ್ನಾಗಿತ್ತು. ಮಳೆ ಬರುವ ವಾತಾವರಣ, ತುಂಬ ಮಂಜು ಮುಸುಕಿದ ಥರ ಇತ್ತು,
ತುಂಬಾನೇ ತಂಪಾಗಿತ್ತು.
ಹಾಗಾಗಿ ನಮಗೆಲ್ರಿಗೂ ಕೂಡ ತುಂಬ ಸಂತೋಷ ಆಗ್ತಾ ಇತ್ತು. ಮನಸ್ಸಿಗೆ ನೆಮ್ಮದಿ. ಆ ಗುಡ್ಡಗಳಿಗೆ ಮೋಡಗಳು ತಾಗೋದು, ಮಂಜು ತಾಗೋದು, ಆಹಾ ಎಷ್ಟು ಸುಂದರವಾಗಿದೆ. ಶಿವ ಕಾಣಿಸ್ತಾ ಇರ್ಬೋದು. ನನಗಂತೂ ತುಂಬ ಖುಷಿ ಕೊಡುವಂಥ ಜಾಗ ಇದು. ಆರಾಮಾಗಿ ಬಂದು ನಾವು ಬೆಳಗ್ಗೆ ಹೊರಟ್ರೆ ಆರಾಮಾಗಿ ಬಂದು ಯಾವುದೇ ಗಡಿಬಿಡಿ ಇಲ್ಲದೆ ಆರಾಮಾಗಿ ಇಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಆನಂತರ ಇಲ್ಲಿ ಊಟ ಮುಗಿಸ್ಕೊಂಡು ಹೋಗ್ಬೋದು. ಹಾಗಾಗಿ ಹೆಚ್ಚಿನ ಇದರಲ್ಲಿ ನಾನು ಎಲ್ಲಾದರೂ ಹೋಗೋಣ ಅಂದಾಗ ಈಶಕ್ಕೆ ಹೋಗೋಣ ಅಂತ ಇದು ನಾಲ್ಕನೇ ಸಲ ನಾವು ಇಲ್ಲಿ ಬರ್ತಾ ಇರುವಂಥದ್ದು.
ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಧ್ಯಾನ ಮಾಡಿ ಆನಂತರ ಇವಾಗ ಊಟಕ್ಕೆ ಬಂದ್ವಿ.
ಊಟ ಮಾಡೋದಕ್ಕೆ ಬಂದಿದ್ದೀವಿ. ಇವತ್ತಿನ ವಾತಾವರಣ ತುಂಬಾ ಚೆನ್ನಾಗಿದೆ.
ನಾವೆಲ್ಲ ನಮ್ಗೆ ಏನೇನು ಬೇಕು ಅನ್ನೋದನ್ನು ನೋಡಿ ತಗೊಂಡ್ವಿ. ನಾನು ಪಲಾವ್ ತಗೊಂಡಿದ್ದೆ, ಹಾಗೆ ದೋಸೆ ತಗೊಂಡಿದ್ವಿ. ಎಲ್ಲವೂ ಕೂಡ ಎಷ್ಟು ಅದ್ಭುತ ರುಚಿಯಾಗಿತ್ತು ಅಂದರೆ ನಾವು ಊಹೆ ಕೂಡ ಮಾಡಿರಲಿಲ್ಲ ಇಷ್ಟು ರುಚಿಯಾಗಿರ್ಬೋದು ಅಂತ. ಹಾಗೆ ನಮಗೆ ತಿನ್ನುವಾಗ ಅದು ಒಂಥರ ಪ್ರಸಾದದ ಭಾವನೆ ಇರುತ್ತೆ, ಹಾಗಾಗಿ ಕೂಡ ಅದು ಇನ್ನಷ್ಟು ಅದರ ರುಚಿ ದುಪ್ಪಟ್ಟಾಗೋ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಆದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದವರು ಖಂಡಿತ ಈ ಒಂದು ಇದರಲ್ಲಿ ಊಟ ಮಾಡ್ಬೋದು. ಹಾಗೆ ಮತ್ತೊಮ್ಮೆ ನಾವು ಸುತ್ತಾಡೋಕ್ಕೆ ಹೋಗ್ತಾ ಇದ್ದೀವಿ ಊಟ ಮುಗಿಸ್ಕೊಂಡು. ಅಲ್ಲಿ ಜಾತ್ರೆ ನಡೀತಾ ಇತ್ತು. ಇವತ್ತು ನಾಗರ ಪಂಚಮಿ ಅಲ್ವಾ, ನಾಗರ ಪಂಚಮಿ ಏನೋ ವಿಶೇಷ ಪೂಜೆ ಎಲ್ಲ ಇದೆ ಅಲ್ಲಿ. ಹಾಗಾಗಿ ಜಾತ್ರೆ ಇಟ್ಟಿದ್ರು. ಜಾತ್ರೆಗೆ ದಾರಿ ಅಂತ ಕಾಣಿಸ್ತು. ಹಾಗೆ ಅನಗ ಅದನ್ನು ನೋಡಿ ಅಲ್ಲಿ ಆಡಬೇಕು ಅಂತ ಹೇಳೋಕ್ಕೆ ಶುರು ಮಾಡಿದ್ಲು. ಸರಿ ಅಂತ ಕರ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ವಿ. ಹಾಗೆ ಅಚ್ಯುತ್ ಅವರು ಏನೋ ಒಂದು ತಗೋಬೇಕು ಅಂತ ಹೇಳಿದ್ರು. ಹಾಗಾಗಿ ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಇದನ್ನು ತಗೊಂಡ್ರು, ಕೈಗೆ ಹಾಕುವಂಥದ್ದು. ತುಂಬ ದಿನದಿಂದ ಅವ್ರು ತಗೋಬೇಕು ತಗೋಬೇಕು ಅಂತ ಇದ್ದರು. ಹಾಗಾಗಿ ಇಲ್ಲೇ ಆದರೆ ಇದೊಂದು ನಮಗೊಂದು ಧೈರ್ಯ ಇರುತ್ತೆ, ಚೆನ್ನಾಗಿರುವಂಥದ್ದು ಹೇಳಿ ಅವರು ಅದಕ್ಕೋಸ್ಕರ ತಗೊಂಡ್ರು. ಚೆನ್ನಾಗಿದೆ ಇದು. ಏನೋ ಒಂದು ವರ್ಷದಿಂದ ಹುಡುಕ್ತಾ ಇದ್ರು ಯಾವ್ದು ಬೇಕು ಅಂತ, ಅಂತೂ ಸಿಕ್ತು. ಹಾಗೆ ಜಾತ್ರೆಗೆ ಹೊರಟ್ವಿ. ಜಾತ್ರೆ ಈ ಒಂದು ದ್ವಾರ ತುಂಬ ಚೆನ್ನಾಗಿ ಸಿಂಗಾರ ಮಾಡಿದರು. ಈ ಇಲ್ಲಿ ಸುಮಾರಷ್ಟು ಅಂಗಡಿಗಳು ಎಲ್ಲ ಬಂದಿದೆ. ಎಲ್ಲ ಒಂದ್ಸಲ ನೋಡ್ಕೊಂಬಂದ್ವಿ, ನಾವೇನೂ ತಗೊಂಡಿಲ್ಲ. ಅಂಗಡಿಯೆಲ್ಲ ಒಮ್ಮೆ ನೋಡಿಕೊಂಡು ಹಾಗೆ ಅಲ್ಲಿ ಕೆಲವೊಂದು ಸ್ಪರ್ಧೆ ಇತ್ತು, ಎರಡು ಸ್ಪರ್ಧೆ ಇಟ್ಟಿದ್ರು. ಒಂದು ಸಂಗೀತ ಕುರ್ಚೆ, ಹಾಗೆ ಮತ್ತೊಂದು ಗಡಿಗೆ ಒಡೆಯುವಂಥದ್ದು. ನಾವು ಸಂಗೀತ ಕುರ್ಚೆಗೆ ಭಾಗವಹಿಸ್ಬೇಕು ಅಂತ ನಾನು ಮತ್ತು ಗಿರ್ಜಾ ಹೋಗಿದ್ವಿ. ಆದರೆ ಅಷ್ಟೊತ್ತಿಗೆ ಮಳೆ ಬರೋದಕ್ಕೆ ಶುರು ಆಯಿತು. ಸಣ್ಣಗೆ ಮಳೆ ಇದ್ದರೂ ಕೂಡ ಅನಗ ನಾನು ಬರ್ತೀನಿ ಅಂತ ಹೇಳಿದ್ಲು. ಮತ್ತು ಆ ಮಳೆಯಲ್ಲಿ ಕುತ್ಕೊಳ್ಳೋದು ಬೇಡ ಅಂತ ನಾವು ತಿರುಗಿ ಬಂದುಬಿಟ್ವಿ. ಹಾಗಾಗಿ ನಮಗೆ ಸಂಗೀತ ಕುರ್ಚೆ ಆಡೋಕ್ಕೆ ಆಗಲಿಲ್ಲ. ಅಷ್ಟೊತ್ತಿಗೆ ಸುಮಾರು ಮಳೆ ಬರೋದಕ್ಕೆ ಶುರುವಾಯಿತು. ಆದರೆ ಆ ವಾತಾವರಣ ಈಗೂ ಕೂಡ ನನಗೆ ಒಂಥರ ತುಂಬ ಖುಷಿ ಕೊಡುತ್ತೆ, ಅಷ್ಟು ಚೆನ್ನಾಗಿತ್ತು. ಹಾಗೆ ಇವಾಗ ಎಲ್ಲ ಮುಗಿಸ್ಕೊಂಡು ನಾವು ತಿರುಗಿ ಮನೆ ಕಡೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಈ ವ್ಲಾಗಲ್ಲಿ ನಾನು ಎಲ್ಲೆಲ್ಲಿ ಬೇರೆ ಭಾಷೆಯ ಪದವನ್ನು ಬಳಸಿದ್ದೀನಿ ಅನ್ನೋದನ್ನು ಹುಡುಕಿ ನೀವು ಅಭಿಪ್ರಾಯ ತಿಳಿಸಿ. ನನಗೆ ತಿಳಿದಿರೋ ಪ್ರಕಾರ ಇಡೀ ಚಿತ್ರೀಕರಣದಲ್ಲಿ ಒಂದು ಪದವನ್ನು ಬಳಸಿದ್ದೀನಿ, ಎಲ್ಲಿ ಅಂತ ಹುಡುಕಿ ತಿಳಿಸಿ ಅಂತ ಹೇ ಕೇಳ್ಕೊಳ್ತೀನಿ. ಹಾಗೆ ಈ ಚಿತ್ರೀಕರಣವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.